Be happy gold channel ವೀಕ್ಷಕರಿಗೆ ಸ್ವಾಗತ. ಈ ದಿನದ ದಿನ ಭವಿಷ್ಯ ನೋಡೋಣ. ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ, ಫೆಬ್ರವರಿ, ಪುಷ್ಯ ಬಹುಳ ಮಾಸ, ಉಷಾ ನಕ್ಷತ್ರ. ಮೊದಲಿಗೆ ಮೇಷರಾಶಿ. ಕೃಷಿ ಕಾರ್ಯಗಳು ಬಿಡುವಿಲ್ಲದೆ ನಡೆಯುವುದು. ಹರಿತವಾದ ವಸ್ತುಗಳಿಂದ ಅನಾಹುತ ಆಗುವ ಸಂಭವವಿದೆ. ಇದರಿಂದ ಎಚ್ಚರಿಕೆಯಿಂದ ಇರುವುದು ತುಂಬ ಒಳ್ಳೆಯದು. ತಂದೆಯವರ ಮಾತಿನಂತೆ ನಡೆಯುವುದು ನಿಮ್ಮ ಪಾಲಿಗೆ ಶ್ರೇಯಸ್ಸು ತರುತ್ತದೆ. ಶುಭ ಸಂಖ್ಯೆ ಎಂಟು. ವೃಷಭ ರಾಶಿ. ಈ ದಿನದ ದೂರ ಪ್ರಯಾಣವನ್ನು ಸಾಧ್ಯವಾದಲ್ಲಿ ಮುಂದೂಡುವುದು ಉತ್ತಮವಾಗಿದೆ. ಇಲ್ಲವಾದಲ್ಲಿ ರಾಹುಕಾಲದಲ್ಲಿ ಸಂಚರಿಸಬೇಡಿ. ಮದುವೆಯ ನಂತರ ಶುಭ ಸಮಾರಂಭಗಳಿಗಾಗಿ ಜವಳಿ ವ್ಯಾಪಾರ ಮಾಡುವುದು ಸರಿಯಲ್ಲ. ಶುಭ ಸಂಖ್ಯೆ ನಾಲ್ಕು. ಮಿಥುನ ರಾಶಿ. ಕೇವಲ ವ್ಯಾವಹಾರಿಕವಾಗಿರುವುದು ಸರಿಯಲ್ಲ, ಮಾನವೀಯತೆ ಬೆಳೆಸಿಕೊಳ್ಳಿರಿ. ವಿದ್ಯಾರ್ಥಿಗಳು ತಮ್ಮ ಅಭ್ಯಾಸದ ಮೇಲೆ ಅಧಿಕವಾದ ಶ್ರಮ ವಹಿಸಿ ವಿದ್ಯಾರ್ಜನೆಯಲ್ಲಿ ಉತ್ತಮವಾದ ಹಂತ ತಲುಪುವರು. ಶುಭ ಸಂಖ್ಯೆ ಎರಡು. ಕಟಕ ರಾಶಿ. ಉದ್ಯೋಗದ ಅನಿವಾರ್ಯತೆಯನ್ನು ಬಿಟ್ಟು ದೇಹದ ಅನಾರೋಗ್ಯದ ಬಗೆಗೆ ಕಾಳಜಿ ವಹಿಸುವುದು ಒಳ್ಳೆಯದು. ಜನರನ್ನು ಆಕರ್ಷಿಸುವ ಕಲೆ ಇಲ್ಲದೆ ಅತಂತ್ರಗಾರಿಕೆಯನ್ನು ಬಳಸಿಕೊಳ್ಳುವುದರಿಂದ ಲಾಭ ಗಳಿಸುವಿರಿ. ಶುಭ ಸಂಖ್ಯೆ ಒಂಬತ್ತು. ಸಿಂಹರಾಶಿ. ನೀವು ಕಂಡ ನಿಮ್ಮ ಕನಸುಗಳಿಗೆ ಹಿರಿಯರ ಬೆಂಬಲ ಒದಗಿ ಬರಲಿದೆ ಹಾಗೂ ಸಂಗಾತಿಯ ಅಭಿಪ್ರಾಯಗಳಿಗೂ ಗಮನಹರಿಸಿ. ಒಳಾಂಗಣ ವಿನ್ಯಾಸಗಾರರಿಗೆ ಬೇಡಿಕೆ ಬರಲಿದೆ. ಮಕ್ಕಳಿಂದ ನಿಮಗೆ ಸಂತೋಷವಾಗುತ್ತದೆ. ಶುಭ ಸಂಖ್ಯೆ ಏಳು. ಕನ್ಯಾ ರಾಶಿ. ಬದುಕಿನ ಧನ್ಯತೆಗೆ ಅಚಲವಾದ ನಂಬಿಕೆಯೇ ಮುಖ್ಯವಾದದ್ದು ಅನಿಸುತ್ತದೆ. ಶೀತಬಾಧೆಯಿಂದ ಬಳಲುವಂತಾಗಬಹುದು. ಅಧಿಕಾರಿಗಳ ಕೈಗೊಂಬೆಯಾಗಿರುವ ನಿಮಗೆ ಈ ದಿನ ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ಶುಭ ಸಂಖ್ಯೆ ಮೂರು. ತುಲಾರಾಶಿ. ಇಂಜಿನಿಯರಿಂಗ್ ಕೆಲಸಗಾರರು ತಮ್ಮ ಕಾರ್ಯದಲ್ಲಿ ಚಾಣಕ್ಯ ನೀತಿ ಅನುಸರಿಸುವುದರಿಂದ ವ್ಯವಹಾರದಲ್ಲಿ ಪ್ರಶಂಸೆ ಹಾಗೂ ಯಶಸ್ಸು ಕಾಣುವಿರಿ. ರಾಜಕೀಯ ವ್ಯಕ್ತಿಗಳಿಗೆ ಚಟುವಟಿಕೆಗಳಲ್ಲಿ ಬಿರುಸಿನ ಓಡಾಟವಿರುತ್ತದೆ. ಶುಭ ಸಂಖ್ಯೆ ಆರು. ವೃಶ್ಚಿಕ ರಾಶಿ. ನ್ಯಾಯಾಲಯದಲ್ಲಿದ್ದ ಸಮಸ್ಯೆಗಳಿಗೆ ಉತ್ತರ ಸಿಗಲಿದೆ. ಕುಶಲಕರ್ಮಿಗಳಿಗೆ ಪ್ರದರ್ಶನ ಮಾರಾಟಗಳಿಂದ ಅಧಿಕ ಲಾಭ ಇರುತ್ತದೆ. ಇಂದಿನ ಅವಧಿಯಲ್ಲಿ ಹಿರಿಯರ ಆರೋಗ್ಯ ತಪಾಸಣೆಗೆ ಗಮನಹರಿಸಿರಿ. ಶುಭ ಸಂಖ್ಯೆ ಒಂದು. ಧನಸ್ಸು ರಾಶಿ. ಸರ್ಕಾರಿ ಕಾಮಗಾರಿಯ ಗುತ್ತಿಗೆದಾರರಿಗೆ ದೊಡ್ಡ ಯೋಜನೆಯೊಂದು ಹುಡುಕಿಕೊಂಡು ಬರಲಿದೆ. ಬುದ್ಧಿವಂತಿಕೆಯಿಂದ ಕೆಲಸವನ್ನು ನಿಮ್ಮದಾಗಿಸಿಕೊಳ್ಳಿರಿ. ರಿಯಲ್ ಎಸ್ಟೇಟ್ ದಾರರು ರಿಯಲ್ ಎಸ್ಟೇಟ್ದಾರರು ವ್ಯವಹಾರ ವೃದ್ಧಿಸಿಕೊಳ್ಳಬಹುದು. ಶುಭ ಸಂಖ್ಯೆ ಐದು. ಮಕರ ರಾಶಿ. ಲೇವಾದೇವಿ ವ್ಯವಹಾರವನ್ನು ಆಲೋಚನೆ ಮಾಡಿ ಕೈಗೊಳ್ಳುವುದು ಒಳ್ಳೆಯದು. ಮದುವೆ ಸಮಾರಂಭ ಜರುಗುವ ಸಾಧ್ಯತೆಗಳಿವೆ. ಕೌಟುಂಬಿಕ ಜೀವನದಲ್ಲಿ ಬದಲಾವಣೆ ಕಾಣುವಿರಿ. ಶುಭ ಸಂಖ್ಯೆ ಎಂಟು. ಕುಂಭರಾಶಿ. ಎಷ್ಟೇ ಚಾಣಾಕ್ಷತನ ತೋರಿದರೂ ಮಾತುಗಾರಿಕೆಯಲ್ಲಿ ನೀವು ಈ ದಿನ ಸೋಲನ್ನು ಒಪ್ಪಿಕೊಳ್ಳಬೇಕಾಗುತ್ತದೆ. ನಾನಾ ಕಡೆಗಳಿಂದ ಸಂಪಾದನೆ ಇರುವುದು. ಬರಬೇಕಾಗಿದ್ದ ಹಣ ಅಡಚಣೆಗಳಿಲ್ಲದೆ ಶೀಘ್ರವಾಗಿ ಬರುತ್ತವೆ. ಶುಭ ಸಂಖ್ಯೆ ಆರು. ಮೀನರಾಶಿ. ಆದರ್ಶ ಹಾಗೂ ತತ್ವಗಳ ಜೊತೆಗೆ ಹಿರಿಯರ ಉತ್ತಮ ಅನುಭವ ಹಾಗೂ ಸಲಹೆಗಳನ್ನು ಅಳವಡಿಸಿಕೊಂಡಲ್ಲಿ ಯೋಜಿಸಿದ ಕೆಲಸ ಸಂಪೂರ್ಣವಾಗುತ್ತದೆ. ಸಿದ್ಧ ಉಡುಪುಗಳ ವ್ಯಾಪಾರದಿಂದ ಹೇರಳ ಲಾಭ ದೊರೆಯುತ್ತದೆ. ಶುಭ ಸಂಖ್ಯೆ ಎರಡು.